ನನ್ನ ನಿನ್ನ ತ್ವಾಟದಾವ ಎಡಕ ಬಲಕ, ಹಾಕಿ ಬಾರ ಗಚ್ಚಂಗಿ ಮಣಿಯ ಚಿಲಕ. ಏನ ನನ್ನ ನಿನ್ನ ತ್ವಾಟದಾವ ಎಡಕ ಬಲಕ.
ಇವತ್ತು ಹಬ್ಬ ಹಬ್ಬ ಅಲ್ಲ, ಕೇಕ್ ಆಗಲಿ ಏಕ ಹಾಕಾಗ್ಲಿ ಅವ್ನು ನಾವು ಇವತ್ತು ಮನ್ಯಾಗ ಹಬ್ಬ ಮಾಡೋದ ಇವತ್ತು. ಅಟ್ ನೀ ಬಂದೆಲ್ಲ ಅದು ಖುಷಿ ನನಗೆ. ನಡಿ ನೀ ಸೊಮ್ಮನೇರ, ನೀ ಯಾಕೆ ತಿಳ್ತಿದಿ? ಬರ್ತಿದ್ರ ಬಾ ಇಲ್ಲ ನಡೀತ ಮನೆಗೆ.
ನನ್ನ ಸ್ವಲ್ಪ ಮಾತಾಡ್ಸ್ಲಾ? ಆಕಿನ ಮಾತಾಡಿಸ್ತಿ.
ಯಾವ ಏನ್ ಮಾತಾಡ್ಸ್ತಿದಿ? ಯಾವಾಗ ನೋಡಿದಾಗ ಮಾರಿ ಸಿಂಡ್ರ ಹಾಕೊಂಡ್ ಕುಂತಿರ್ತಿದಿ.
ಹೋ, ಆಕಿನ್ ಬಗ್ಲಾಗಾರ ಕುಂದ್ರು. ಏನ್ ಆಕಿನ ಹೊಯ್ಯಾರ ಮಾಡ್ತಿ, ಏನ್ ಅಷ್ಟ್ ನಗಸ್ತಿ?
ಹ್ಞೂ ಕುಂದಿರ್ತೀನಿ ಬಿಡಿ, ನೀ ಯಾಕೆ ಸಿಟ್ಟಿಗೆ ಮಾಡ್ಕೊಂತಿ? ನೀ ಚಂದಾಗಿ ನಕ್ಕಿದ್ದೆ ಅಂದ್ರ ನಾನು ಹಣೆ ಬರ ಹಿಂಗ್ಯಾಕೆ ಹಾಕಿತ್ತು, ಈಕಿನ ಯಾಕೆ ಕಟ್ಕೊಂಡ್ ಬರ್ತಿದ್ ನಾನು?
ಹಾ, ಅಯ್ಯಯ್ಯಯ್ಯಯ್ಯಯ್ಯ,
ನೋಡ ನೋಡ್ಲೆ ನೋಡ, ನೀ ನೋಡ್ಕೊಡ್ಲೆ ನನ್ನ ಮೊಸರು ಕೆತ್ತಂಗ ನೋಡಿ ಎಷ್ಟು ಚಂದ ನಗ್ತಾಳೆ. ಒಂದ್ ದಿವ್ಸ ನಕ್ಕೇನ್ಲೇ ನೀನು? ಎದಕ್ ಅಳಕತ್ತಿ?
ಮತ್ತೇನ ನನ್ ಜೋಡಿ ಮಾತಾಡು ಮುಂತ್ನಾಗ ಮಾರಿ ಗಂಟ್ ಹಾಕಿರ್ತಿ. ಅದ ಆಕಿ ನೋಡ್ ಮಾತಾಡು ಮುಂತ್ನಾಗ ನಿನ್ ಮುಖದಾಗ ನಗು ಹುಕ್ಕಿ ಹುಕ್ಕಿ ಹರಿತೈತಿ.
ನೀ ಅವನು ಎಲ್ಲಿಂದ ಹಚ್ಚಿಲೆ ನಗು ಹೋಗಿ ಬರ್ತೈತಿ, ಕೊಡ್ಲೆ ನಮ್ಮ ಮೊಸರು ಕೆತ್ತಂಗ ನಗು ಹೋಗಿ ಬರ್ತೈತಿ ಅಂತ. ನೀ ಚಂದಾಗಿ ನಕ್ಕಿದ್ದೆ ಅಂದ್ರೆ ಈಕಿ ಬೆನ್ನ ಯಾಕೆ ಹತ್ತಿದ್ ನಿಮ್ಮ ಅವನ?
ನೋಡ್ ನೋಡು, ಆಕಿ ನೋಡೋಣ ನಗ್ತಿ, ನನ್ ನೋಡೋಣ ಹೊಡ್ಯಾಕ ಬರ್ತಿ.
ಏನೈತಿ ನಿನ್ ಮೊಸಡ್ಯಾಗ ನಗಾಕ? ಅವನವನ್ ಯಾವಾಗ ಏನ್ ನಿನ್ ಮೊಸಡ್ಯಾಗ ನೋಡಿ ನೋಡಿ ಚಡ್ಡಿ ಅರ್ಧ ಮರ್ಧ ಆಯ್ತು ನಂದು ಪ್ಯಾಂಟ್ ಹೋಗಿ.
ನೋಡ್ ನನ್ ಮಸಡಾಗ ನೋಡ್ ಅಂದಿಟ್ಟು.
ಏನ್ರಿ ನೀವು ನನ್ ಇಷ್ಟಪಟ್ಟು ಮದ್ವೆ ಆಗಿದ್ರಿ, ನನ್ ಮುಂದೆ ಹಿಂಗೆಲ್ಲ ಮಾತಾಡ್ತಾಳಲ್ರಿ ಈಗ ನಿಮಗ?
ಏನ್ ಮಾಡ್ಲೇವಿ, ಕಟ್ಕೊಂಡೇನಲ್ಲ ಈಕಿನ ಕಟ್ಕೊಂಡೇನಿ, ಏನ್ ಹೇಳಿ ಈಕೆಲ್ಲ ಇವ್ರ ಅವು ಸಿಗ್ಬೇಕು ನನ್ನ ಕೈಯಾಗ. ಆಕಿನ ಹಿಂಗ ಹೊಡಿತೀನಿ, ಉಪ್ಪಿಟ್ಟು ತಿನ್ನಿಸಿ ಹೊಡಿತೀನಿ ಆಕಿನ. ಮತ್ತೇನ್ ನೋಡ್ತಿ ಮೊಸರು ಕೆತ್ತ ಮತ್ ನೋಡ ಏನ್ ಹೇಳ್ದ ಗೊತ್ತ ನೀವ್ರು? ನನ್ನ ಮಗಳು ಬಂಗಾರದಳ, ನನ್ನ ಮಗಳಿಗೆ ಬಂಗಾರಂಗ್ ಬೆಳ್ಸಿಲ್ಲ, ಗಂಡ ಗಂಡಾಗಿ ಬೆಳ್ಸೀನಿ ಅಂತ ಹೇಳಿದ್ರು. ಈಗ ಗೊತ್ತಾಗೈತಿ ಅದು ಗಂಡ ಅಲ್ಲ, ಗಂಡನ ರಾಶಿ ಮೇಲೆ ಕುಂತ ಗಂಡ ಮೇಲೆ ಹುಣ್ಣ ಅಂತೇಳಿ. ನೋಡಿ ಹೆಂಗ ಮಾಡ್ತಾಳ, ಮುರಿದ್ ಹೋದಿತ್ ಬಿಡಿ, ಇರೋದೇ ಐತಿ.
ಏನಂದೆ? ನನ್ನ ಬಗ್ಗೆ ಮಾತಾಡ ಸುಮ್ಮನೆ ಅವನ್ ಬಗ್ಗೆ ಮಾತಾಡ್ತೀಯ?
ಏ ಇವನು ಗಂಡಗ ಮರ್ಯಾದೆ. ಏಯ್ ಸೊಮ್ಮ ಹಂಗ ಹೇಳ್ಬೇಡ, ತಗೋ ಚಪ್ಪಲ್ ತಗೋ.
ಅವನ್ ಬಗ್ಗೆ ಮಾತಾಡ್ತೀಯ? ಅಯ್ಯ, ಅದನ್ನ ತಗೊಳತ್ತೀನಿ ಈಗ.
ಏ ನಿಮ್ಮ ಅವನ ಬಿಡ್ ಸುಮ್ಮನೆ.
ಇಷ್ಟಿದ್ರ ನಿನಗ ನಾ ಚಂದ ಕಾಣ್ತಿದ್ದೆ, ಚಿನ್ನು ಮುದ್ದು ಬಂಗಾರ ಅಂತೆಲ್ಲ ಕರಿತಿದ್ದಿ. ಈಗ ಅಕ್ಕಿ ಬರೋದ ಬೇಡ ಅಂದೆ ನಿನಗ. ಈಗ ಅಕ್ಕಿ ಬೇಕಾದ್ಲ ನಿನಗ?
ಮತ್ ಈ ನಮ್ಮನಿ ತಿಳ್ದು ಯಾವ ಗಂಡು ಸುಮ್ಮನೆ ಇರ್ತಾನಲೇ ನಿಮ್ಮವ್ರು? ಒಂದ್ ದಿವ್ಸರ ಚಂದದ ಪ್ರೀತಿಯಿಂದ ಮಾತಾಡಿಯ ಏನ್ ಮಾತಾಡಿದಿ?
ಎಲ್ಲ ಮಾತಾಡಿನ್ ತಗೋ.
ಅವ್ನ ತಿವಿಯೋದು ಹೊಡೆಯೋದು ಬೈಯೋದು ಇದು. ಅದ್ರಾಗ ಈಕಿ ನೋಡೀನಿ ನೋಡೀನಿ, ಈಕ ಯಾವಾಗ ನಕ್ಕಾಳ ಅವಾಗ ನಿನ್ನ ಮಸಡಿನ ಬ್ಯಾಸರ ಆಗಿತ್ತು ನನಗ.
ನೋಡ್ ನೋಡು, ಮಾರಿ ನೋಡ, ನಿನ್ ಮುಖದ ನಗು ಹುಕ್ಕಿ ಹುಕ್ಕಿ ಕರಿತೈತ್ ಹಂಗ.
ಈಗೇನ ಇರ್ತೀಯ ಒಲ್ಲೆ ಏನ್ ಹೋಗಿ ನಿಮ್ಮ ಅವನು
ನಾ ಯಾಕೆ ಹೋಗ್ಲಿ? ನಾ ಹೋಗಂಗಿಲ್ಲ ನಾನು.
ನಿಮ್ಮ ಅವನ್ ಕರ್ಕೊಂಬ ಇಲ್ಲಿ ಹೇಳ್ತೀನಿ ಆಕಿನ.
ನಮ್ಮವ್ವ ನಮ್ಮವ್ವನ ಶಕ್ ಬಂದ ನೀನು ನೋಡ್ ನೀನ ಇಟ್ಟ ಬಿಡ್ತೀನಿ.
ಆಕಿನ ಏನಿಲ್ಲ, ಮತ್ತೇನ್ ಮದ್ವಿ ಮಾಡ್ಕೊಂತ ಮುಂದೆ ಏನಂದ್ರು ನಿಮ್ಮವ್ವ?
ಏನದ್ ನಮ್ಮವ್ವ?
ನನ್ನ ಮಗಳನ್ನ ಮಗಳಾಗಿ ಬೆಳ್ಸಿಲ್ಲ, ಗಂಡ ಗಂಡಾಗಿ ಬೆಳ್ಸೀನಿ ಅಂದಳು. ಈಗ ಗೊತ್ತಾಗೈತಿ ನೀ ಗಂಡ ಖರೇನಿ.
ಅಯ್ಯ, ನಾ ಬಂದಿದ್ದೆ ನೀ ಕಟ್ಕೊ ಅಂತ ಹೇಳಿ ನೀ ಬಂದಿ ನಮ್ಮ ಮನೆಗೆ.
ಯಾರ ಕಿರಿಕಿರಿ ಹಚ್ಚಿಲ್ಲ ಸೋಮ ಮನೆಗೆ ಬಾ, ದಾರ್ಯಾಗಿನ ಮಂದಿ ಓಡೇಸ್ ಹೊಡಿತಾರ ನೋಡಿ.
ತಗೋ ಬ್ಯಾಗ್,
ತಗೊಂತೀನಿ ಸುಮ್ನಿರ್ಲೆ, ಇಲ್ಲಿ ಹೋಗ್ತೇನು ನೋಡ್ಲೆ, ಆಜು ಬಾಜು ಮಂದಿ ನೋಡಕತ್ತಾರ,
ಒಂದ್ ರಗಡ್ ನೋಡಿ ನಡಿ.
ಅಲ್ರಿ ಆಗಳಿಂದ ಮನಿ ಮನಿ ಏನತ್ತೀರಿ, ಮನಿ ಎಲ್ಲೈತ್ರಿ?
ನಗಬೇಕೇನ್ ಮತ್ತೆ? ಆಯ್ತು ಇಲ್ಲೇ ಬಂತವಿ, ಮನಿ ಏನ್ ದೂರ ಇಲ್ಲ ನಮ್ದು, ಹೊಲ್ದಾಗ ಐತೆ.
ಹಾ
ಏ ಅಲ್ಲೇನ್ ಬಹಳ ದಿವ್ಸ ಇರಂಗಿಲ್ಲ, ವಾರದಾಗ 2 ದಿನ ತಪ್ಪಿದ್ರೆ 3 ದಿನ ರಗಡ ಆಯ್ತು. ತಿಂಗಳಗಟ್ಲೆ ಊರ್ ಹೊರಗೆ ಇರ್ತೀವಿ ನಾವು. ಇವತ್ತು ಆ ಊರು, ನಾಳೆ ಇನ್ನೊಂದು ಊರು.
ಹಾ
ಇದು ಇಟಂಗಿ ಬಟ್ಟಿ ಕೆಲ್ಸಕ್ಕೆ ಹೋಗ್ತೀವಿ.
ಹಾ ರೀ.
ಆಮೇಲೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ತೀವಿ ಬಸ್ ಸ್ಟ್ಯಾಂಡ್ನಾಗ, ಏನು ಒಟ್ಟು ಅದು ಇದು ಅನ್ನಂಗಿಲ್ಲ, ಯಾವ ಸಿಗ್ತೈತಿ ಅದ್ ಮಾಡ್ತೀವಿ.
ಹೇಳ ಹೇಳ, 6 ತಿಂಗಳು ಚೇರಕಳೆ ಏರಕ್ ಹೋಗ್ತೀವಿ, 6 ತಿಂಗಳು ತಗಡೆ ಕಸ ತುಂಬಾಕ್ ಹೋಗ್ತೀವಿ ಅಂತ ಹೇಳು.
ಮತ್ ನೀ ಅದಕ್ಕದಿ ನಾ ಬಿಟ್ಟದ್ ಹೇಳಕದಿ ಇಲ್ಲ ಹೇಳು. ಮತ್ ನೀನ್ ನೀ ಚಂದ ಇದ್ದೆ ಅಂದ್ರ ನನ್ ಬಾಳೆ ಹಿಂಗ್ಯಾಕ ಹಾಕಿತ್ತು ನಿಮ್ಮ ಅವನು.
ಅದಕ್ಕ ಕಟ್ಕೊಂಡಿ ಬಾ ನನ್ನ. ಓ ನಿನ್ ಕಟ್ಕೊಂಡೆ ಹೋಗಿ ಹೋಗಿ ನಾನು ನಾನು ಹೋಗಿ
ಇಬ್ರ ಕೈ ಸಿಕ್ ನಾವ್ ಅಡ್ಡಾಡ್ದಂಗ ಆಗೈತಿ ನಿಮ್ಮವ್ರು. ಪಾಪ ನೋಡ್ಲಿ, ಒಂದರ ಮಾತಾಡೈತೆ ಇಷ್ಟೊತ್ತನ ಎಷ್ಟು ಮಾತಾಡಕತ್ತೀನಿ ನೀನು, ನಾನು ಸುಮ್ಮನದೀನಿ.
ನಿನ್ನ ಕೈ ಸಿಕ್ಕ ನಾ ಇಲ್ಲಿ ಒದ್ದಾಡ್ದಾಗೈತಿ.
ಅವಿ ನೋಡಲಿ ಒಂದರ ಮಾತಾಡೈತಿ ಅದು ಬಂಗಾರ.
ಆಕೆಲ್ಲ ಮಾತಾಡೋಕ್ ಮಾತಾಡ್ತಾಳ ಬಾ, ನಿನ್ ನೋಡಿದ ಕರ್ಮ ನೋಡ್ತಾಳ ಎಲ್ಲ ಹಾ ತುಂಬ ಬಂದಿ ಚಲೋ ಆತೀಗ.
ಆಯ್ತ್, ನಿನ್ನಂಗ ಆಕೇನ್ ಆಗಂಗಿಲ್ಲ ತಗೋ, ಗೊತ್ತಾಯ್ತು ನನಗೆ. ಸುಮ್ ನಡಿ. ಹ್ಮ್ ಆಯ್ತಾಯ್ತು ಬರ್ತೀನಿ ನಡಿ.
ತಗೋ ಇನ್ನೊಂದ್ ಹೊತ್ಕೊಂಡ್ ತಗೋ,
ತಗೋ ಇನ್ನೊಂದ್ ನಾಲ್ಕು ತಗೋ, ಅಲ್ಲಿ ಆಜು ಬಾಜುದವ್ರು ಇಸ್ಕೋ, ಯಾರು ಅದಾವ ನೋಡು.
ಹೊಡಿತಾರ ಅವ್ರು.
ಸುಮ್ ನೀನ ಬಂದ್ ಕುಂದ್ರಿ ಮ್ಯಾಲೆ ಕರ್ಕೊಂಡ್ ಹೋಗ್ತೀನಿ.
ರೀ ಕೂಡ್ರಿ, ನಾ ತಗೋತೇನೆ.
ಬ್ಯಾಡ್ ಬಿಡವಿ, ನನಗ ವಜೆ ಅದ್ರಾಗ್ಲಿ.
ಅಯ್ಯೋ ಬಾ, ನಿಂದ ನೀ ಹೊತ್ಕೊಳಕ ಹಿಂಗ ಬರಾಕತ್ತಿ ಅಂತ.
ಅಕ್ಕಿಗೆ ನಾನು ಬೇಡ, ಅಕ್ಕಿಗೆ ನಾನು ಬೇಡ, ನನಗೇನಾರ ಅನ್ನಿ.
ಎಷ್ಟು ಜೀವ ತಿಂತಾಳ್ರಿ ನಿಮ್ದಿಕ್ಕಿ. ಈಕಿ ಸಿಗೋಕಿತ್ರ ಮುಂಚೆ ನಾನ ಸಿಕ್ಕಿನಿ ಅಂದ್ರ ಬಾಳ್ ಚಲೋ ಆಕಿತ್ರಿ ನಿಮ್ಗ.
ಹಂಗ ಹೇಳ್ತೀರ ನೀವೊಂದ್ ಎರಡು ಹೊಡಿ ಹೇಳ್ತೀನಿ ನೀವು.
ಬಿಡ್ರಿ ನೀವು, ಹೊಡೆದ ಬಿಡ್ತಾನೆ.
ಏನ್ ಮಾಡ್ಲವಿ, ನನಗೂ ಬಹಳ ಆಸೆ ಇತ್ತು. ಹೋಗಿ ಹೋಗಿ ಇದನ್ನ ಸಿಕ್ಕು ಇದು ಸಿಕ್ಕೊಂಡ್ ಇದು ಕೈಯಾಗ ಸಿಕ್ಕ ಅಡಿಕ್ಯಾಗ ಕತ್ರಿ ಕತ್ರ್ಯಾಗ ಅಡಿಕೆ ಸಿಕ್ಕಂಗಾಗಿತ್ತು ನಾನು ಹಣಿ ಬರ. ಈಗ ನೀ ಸಿಕ್ಕಿಲ್ಲ, ನೀ ಏನ್ ಸಿಕ್ಕ್ಯಾವಿ, ಈಗ ಸ್ವಲ್ಪ ಆರಾಮದಿಂದ ಅದೀನಿ. ಆದ್ರ ಮಗ್ಳಾಗಿದ್ದಿರ್ಬಾರ್ದು ನೀವು. ಅವ್ನಿಗೆ ಇದು ಇತ್ತು ಮತ್ ನನ್ನ ಮೂಡೆಲ್ಲ ಹಾಳಾಗಿ ಹೋಗುತ್ತೆ. ಏನ್ ಚಿಂತೆ ಮಾಡ್ಬಾರ್ದು, ತಲೆ ಕೆಡ್ಸ್ಕೊಬೇಡಕ್ಕೆ ಬಗ್ಗೆ.
ಏನೇನೇನೇನಂದಿ?
ಏನು
ಮೂಡೆಲ್ಲ ಹಾಳಾಗೋಕೈತೆ ನಿಂದು. ಸಂಜೆ ಮಾಡಿ ಊಟ ಮಾಡಿ ಬರ್ತೀಯಲ್ಲ ರಾತ್ರಿ, ಆಗ ತೋರಿಸ್ತೀನಿ ನೀನು ಮೂಡು.
ಬಿಡು, ನೀ ಹಾಕದಿದ್ರೆ ಏನಾಯ್ತು, ಬಂದಾಳಲ್ಲ ಅವಿ ಹಾಕ್ತಾಳ ಆಕಿ.
ನಿನ್ನ ಪತ್ರಾಸ್ ಮಣಿ ನೋಡೋದ್ ತಕ್ಷಣ ಆಕಿನ ಮೂಡು ನೋಡಕತ್ತ ಹೆಂಗ್ ಹೊಕ್ಕೈತಿ ನಿನ್ನ ಮೂಡ್ ಅಂತೇಳಿ.
ಇಲ್ಲೇ ಇಷ್ಟೆಲ್ಲ ಮಾತಾಡ್ತಿಲ್ಲ, ಏನ್ ಪ್ರೀತಿಯಿಂದ ನೋಡ್ಕೊಂಡಿಲ್ಲ ನೋಡು. ಆಗಳಿಂದ ಎರಡು ಬ್ಯಾಗ್ ಹೊರ್ಸಿ ತಗೊಂತೀನಿ ತರ್ರಿ ಅಂತೇಳಿ ಗಂಡಗ್ ಒಂದ್ ಮಾತಾರ ಅಂದಿಯ ನೀ.
ಆ ಪತ್ರಾಸ್ ಮಣಿ ನೋಡೋಣ ಆಕಿನ ಮೂಡು ಹೆಂಗ್ ಹೊಕ್ಕೈತೆ ಅಂತ ನಾನು ತೋರಿಸ್ತೀನಿ.
ನಿನ್ನ ಕಾಲಾರ ಮುಗಿಲ ಮರ, ಯಾಕೆ ವಡ ವಡ ಹಚ್ಚು? ನಿಂದ ಬಾಯಿ ಐತೋ ಏನೈತೋ, ಅದ್ ಏನಾರ ಕಟ್ಗಿ ಬಾಯಿ ಆಗಿರ್ಬೇಕ. ಇಷ್ಟೊತ್ತಿಗೆ ಹೊಡೆದ 12 ಆಗ್ತಿತ್ ನೋಡು.
ಕಟ್ಟಿಗೆ ಬಾಯಿ ಅಲ್ಲದು, ಕಬ್ಬಣದ ಬಾಯಿ ಐತ್ ನಂದು. ಬಾ
ಈ ನಮನಿ ಕಾಡ್ತಾಳ ನೋಡವಿ, ಹೆಂಗಿರ್ಲಿ ಅವಳು ಆರಾಮ. ಈ ನಮನಿ ಕಾಡಿದ್ರೆ ಏನ್ ಮಾಡ್ಲಿ?
ಏ ಬರ,
ನಿನ್ನಂತಕ್ ಸಿಗಬಾರ್ದ ನೋಡು. ನೀ ಎಷ್ಟು ಬಾಯಿ ಸತ್ತಕ್ಕದಿ, ಈಕೆ ಯಾ ನಮನಿ ವಡ ವಡ ಅನ್ನಕತ್ತ. ಆಯ್ತಾಯ್ತು ಬರ್ತೀನಿ ನಡಿ. ಮೊದಲು ನೀ ಸುಮ್ಮಾಗ ಅಂದ್ರೆ ನಾನು ಬಾಯಿ ಸುಮ್ಮಿರ್ತೈತಿ.
ನಂದು ಬಾಯ್ ಸುಮ್ಮರಂಗಿಲ್ಲ ನೋಡು.
ಅವಿ ನೀ ಏನ್ ತಲೆ ಕೆಡ್ಸ್ಕೊಡ, ಹಂಗ ವಟ ವಟ ಅಂತಿರ್ತೈತಿ. ಇದ್ರ ಕೈಯಾಗ ಸಿಕ್ಕ 10, 12 ವರ್ಷ ಆಯ್ತು, ಸಣ್ಣಾಗಿ ಹೋಗಿ ನೋಡಿ ಯಾ ನಮನಿ ಉಬ್ಬಾಕತ್ತಾಳ. ನನ್ನ ನೋಡಿ ಯಾ ನಮನಿ ಸೊರಗ ಏನೋ
ಅಣ್ಣ ಅಣ್ಣ ಯಾವಾಗ ಬಂದ್ ತಿಟ್ಟಂಗಿ ಬಿಟ್ಟಿ ಕ್ಯಾಂಪ?
ಈಗ ಬರಕತ್ತೀನಿ ಬಾ, ಆರಾಮದ್ಯಾ?
ಈಗ ಬಂದ್ರೆ ಮತ್ತ ಅಕ್ಕನ ಮುಂದೊಂದು ಬಿಟ್ಟಿ, ಮತ್ತ ಈ ಅಕ್ಕ ಯಾರು?
ಹ್ಞೂ ಈಗ ಬಂದು. ತಡಿ ತಡಿ, ಸಾವಕಾಶ ಮಾತಾಡ್ ಸ್ವಲ್ಪ. ಮುಂದೆ ಹೋಗ್ಯಾಳ ಇಲ್ಲಿ? ಹಾ ಮುಂದೆ ಹೋಗ್ಯಾಳ. ಈಕೆ ಹೊಸ ಹಾಕ್ಲಿ. ಮೊದಲು ಬ್ಯಾಗ್ ವಜ್ಜಾಗೈತಿ ಹುಡ್ಕೊಂಬರ ಹೇಳ್ತೀನಿ.
ಕೊಡು ಮಾರ್ರೆ, ಕೊಡು ಕೊಡು, ಒಂದು ಕೊಡಿ ಇಲ್ಲಿ.
ಅದೇನಾಯ್ತು ಅಂತಂದ್ರ, ಈಗ ಇಟ್ಟಂಗಿ ಬಿಟ್ಟು ಕೆಲ್ಸಕ್ಕೆ ಹೋಗಿದ್ನಲ್ಲ, ಅಲ್ಲಿ ಕಿರಾಣಿ ಅಂಗಡಿಗೆ ಹೋಗ್ತಿದ್ದೆ ಏನಾರು ತರಕಂತೇಳಿ.
ಹ್ಞೂ ಹಾ ಹ್ಞೂ ಹಾ ಬಾ ಹಾ
ಇವ್ರ ಅವನ್ ಕಿರಾಣಿ ಅಂಗಡಿ ಇತ್ತ, ಈಕಿನೂ ಅಲ್ಲೇ ಕುಂದಿರ್ತಿದ್ದಳು. ಹಂಗ ಲವ್ ಚಾಲೂ ಆಯ್ತ, ಕಟ್ಕೊಂಡ್ ಬಂದ್ಬಿಟ್ಟೆ.
ಹಾ
ಹ್ಞೂ ಒಂದ್ ವಾರ ನಿಮ್ಮ ಅಕ್ಕಗೆ ಹೇಳ್ತಿಲ್ಲ, ದೂರ ಹೋಗ್ಬಿಟ್ಟಿದ್ವು.
ಹಾ ಬಾಳ ಕಿಲಾಡಿ ಇದೆ ನೀನು.
ನಿಮ್ಮ ಅಕ್ಕಗೆ ಯಾವಾಗ ಗೊತ್ತಾಗೈತಿ, ಯಾವಾಗಿಂದ ಮನ್ಯಾಗ ಈ ವಟ ವಟ ಬಿಟ್ಟು ಬಿಟ್ಟು ಚಾಲೂ ಆಗೈತಿ ನೋಡಿ ಮನ್ಯಾಗ.
ಹಿಡಿದು ಹಿಡ್ದಿ ಸರಿಯಾಗಿದ್ದ ಹಿಡ್ದಿ ಹೇಳ.
ಏನೋ ಅಕ್ಕಂತಿ ಸರಿಯಾಗಿ ಹಿಡ್ದಿದ್ದಂತಿ ಅನ್ಬಾರ್ದಂಗೆಲ್ಲ, ಬಾಯಾಗ ಹುಳ ಬೀಳ್ತಾವ ಕೊಡಿ ಅನ್ಬಾರ್ದು ಅಕ್ಕಗಳಿಗೆ ಹಂಗೆಲ್ಲ.
ಏ ಇಲ್ಲ ನಿನ್ ಇಲ್ಲ ಇಲ್ಲ ತಪ್ಪ ತಪ್ಪ.
ಅಲ್ಲ, ಈ ಅಕ್ಕನ್ ಕಟ್ಕೊಂಡಿ ಅಂತ ಹೇಳ್ತಿ, ಮತ್ ಇದನ್ನೆಲ್ಲಾ ನೋಡಿ ಆ ಅಕ್ಕ ಹೆಂಗ ಗಪ್ಪಿದ್ಲು?
ಆಕಿಗೆ ಹೇಳಿ ಮದುವೆ ಆಗಿಲ್ಲಲೇ, ಕದ್ದು ಮುಚ್ಚಿ ಮದುವೆ ಆಗೇನಿ.
ಹಾ ಅಬ್ಬಾ.
ಅದಕ್ಕೆ ಹೇಳಿದ್ನಲ್ಲ, ಒಂದ್ ವಾರ ಊರ ಬಿಟ್ಟು ಹೋಗಿದ್ದೆ.
ಹಾ
ಆಮೇಲೆ ಒಂದಾಯ್ತಾ ರಿಪಿ ರಿಪಿ ಮನ್ಯಾಗ ವಟ ವಟ ಚಾಲೋ ಆಯ್ತು ಈಕೆದ.
ಹಾ
ಅದಕ್ಕೆ ಹೇಳ್ದೆ, ಇರ್ತಿದ್ರೆ ಇರು, ಇಲ್ಲ ನಿಮ್ಮ ಅವ್ವನ ಮನಿಗೆ ಹೋಗಂದೆ.
ಹಾ
ಅದಾಳ, ಆದ್ರೆ ಈ ನಮ್ಮನಿ ಕಿರಿಕಿರಿ ಹಚ್ಚಾಳ, ಏನ್ ಮಾಡ್ಲಿ.
ತಿರ್ಗಾಡ್ ಹೊಡೆದಿಲ್ಲ ನಿನಗ ಅಕ್ಕ?
ಈ ಅಕ್ಕ ನಿಮ್ಮ ಅಕ್ಕ ಚಲೋ ಅದಳಪ್ಪ, ಪಾಪ ಬಾಯಿ ಸತ್ತದ ಒಂದ್ ಮಾತು ಮಾತಾಡಂಗಿಲ್ಲ.
ಹಾ
ಅಕ್ಕಿಕ್ಕಿಂತ ಮೊದಲು ಈಕಿನ ಸಿಕ್ಕಿದ್ರೆ ಏನ್ ಹೇಳಿ ಮಾರಾಯ. ಏ ಬತ್ ಬಂದಳ ಆಕೆ,
ಅಲ್ಲ, ಮೊದಲ್ ಕಟ್ಕೊಂಡಾಕಿ ನಾನು ನನ್ನ ಮುಂದ್ ಬಿಟ್ಟು ಇಕ್ಕಿನ ಬಗ್ಗೆ ಏನ್ ವಯ್ಯಾರ ಮಾಡಿ ಹೇಳಾಕತ್ತಿಯಲ್ಲ.
ನೀ ಮುಂದೆ ಹೋಗೋದ್ ಬಿಟ್ಟು ಹಿಂದೇನ್ ತಿರುಗಿ ನೋಡಕತ್ತಿ?
ಹಾ, ನೀ ಮುಂದ್ ಬರ್ತೇ ಇಲ್ಲ ಅಂತ ಹೇಳಿ ನೋಡಾಕತ್ತೇನಿ.
ತಡಿಲೆ ತಡಿಲೆ, ಮಾತಾಡ್ಸಕತ್ತಿದ್ಲೇ ಅವ, ಮಾತಾಡ್ಸಕತ್ತಿದ್ದ.
ಏನ್ ಮಾತಾಡ್ಸಕತ್ತೀಯ?
ಅದ ಯಾವಾಗ ಬಂದ್ರ ಊರಿ ಹಂಗ ಅದನ್ನ ಕೇಳಿದ್ನಿಲ್ಲ ನೋಡ, ಕೇಳಲಿ ಊರಿಂದ ಯಾವ ಬರ್ತೀನಿ ನಡಿಯೋ, ನಾ ಬರ್ತೀನಿ ಬಾ ನೀ ಬಾ.
ನಡಿ ನಡಿ, ವಯ್ಯಾರ್ ಮಾಡ್ತಂತೀರ.
ಏ ತಡಿ, ಯಾಕವಿ ನೀ ನಿಂತಲ್ಲ ಅವನ್ ಜೊತೆ ಏನ್ ಮಾತ?
ಏ
ಅವನ್ ಹಗರ್ ಪೈಕಿ ಅದ ಅಂತ ತಿಳ್ಕೊಂಡೆ ನೀ? ನಮ್ಮ ಊರಾಗಿನ ಮಂದಿ ಅಷ್ಟ್ ಸರಳ ಇಲ್ಲ ಬಾ ನೀ.
ಅಯ್ಯ ಬಾ.
ಸುಮ್ಮನ ಮಾತಿಗೆ ಅಕ್ಕ ತಂಗಿ ಅಂತಾರ ಬಾ ಅವ್ರು. ನೋಡ್ತಾವ ನೋಡು, ಇವನ್ ಅವನ ತಿನ್ನುವಂಗ ಸುಮ್ಮ ಕುಂದಿರ್ತೀಯ ಇಲ್ಲ ಅವಿ? ಹಂಗ ಅದು ಇದು ನೀರ್ ಕುಡಿತೇನ ಅವಿ? ಮತ್ ಏನಾರ ತರ್ಲೇನ? ತರಾಕಂತ ಏನೈತ್ ಬಿಡ್, ಬರೋದಾರ ಈಗ ಬಂದೆ ಶಿವ ಹೆಂಗ್ ಕುಂತಾಳ ನೋಡಿ ಮನಿ ಸೊಸಿ ಅಂತ, ಮತ್ ದೊಡ್ಡ ಸೊಸಿ.
ಹೋಗ್ ಎದ್ ನೀರ ತುಂಬಾ ಹೋಗತ್ತಾಗ, ಇಷ್ಟೊತ್ತನ ಹೊಡೆದ್ ಸಾಕಾಗಿಲ್ಲ. ಈ ನಮನಿ ಮಾಡಿದ್ರೆ ಯಾವ ಗಂಡ ಇರ್ತಾನಲ್ಲ ಮನ್ಯಾಗ. ಚಂದನ ಪ್ರೀತಿ ಒಂದ್ ನಾಲ್ಕು ಮಾತು ಮಾತಿಲ್ಲ, ಅವ್ನು ವಟ ವಟ ಪಿಟಿ ಪಿಟಿ ದಾರಿ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ. ಪಾಪಕ್ಕೆ ಹೊಸವಾಗಿ ಬಂದ ಏನಂತ ತಿಳ್ಕೊಬೇಕು ನಮ್ಮ ಬಗ್ಗೆ.
ಓ ಏನ ನೀ ಏನ ಬ್ಯಾಗ್ ಇಟ್ಟಂಗ್ ಮಾಡಿ ಇಲ್ಲೇ ವಸ್ತಿ ಹೋಗಿ ಯಾಕೆ ಬಂದೇನ? ನೋಡಿ ಏನ ನಡಿ, ನಮದ ನಮಗ ರಗಡ್. ನಾ ಇದೇನೋ ಅಂತಾರಲ್ಲ, ಅತ್ತಿಗೆ ಒಂದ್ ಚಿಂತೆ ಆದ್ರ ಮೊಮ್ಮಗಳಿಗೆ ಇನ್ನೊಂದ್ ಚಿಂತೆ ಆಗಿದ್ದ. ನಮದ ನಮಗ ಅತೈತಿ, ಅವ್ನ್ ಬಂದ್ ಕುಂತಾನ. ಅಲ್ಲೇನ್ ನೋಡಾಕತ್ತೀಯೋ, ಅಲ್ಲೇನ್ ಮಂಗ್ಯಾ ಕುಣ್ಯಾಕತ್ತೈತಿ? ಎದ್ ನಡಿ. ನೀ ಯಾವಾಗ ಅನ್ನ ಅಂತ ನಾ ನಕ್ಕೋತ್ ಬಂದ್ ಯಾವಾಗ ಗೊತ್ತೈತಿ? ನಡಿ ನಡಿ ನಡಿ. ಆಕಿ ಗೊತ್ತಿ, ನೀ ಏನ್ ನಗಾಕತ್ತೀವಿ ಅವನ ಬಗ್ಗೆ ಗೊತ್ತಿಲ್ಲ, ಸುಮ್ನಿರ್ ನೀ. ಹೇಳು ಮ್ಯಾಲೆ ಹೇಳು.
ಹಂಗ್ಯಾಕ್ ಸಿಟಿಗೆ ಬರ್ತೀವಪ್ಪ?
ಹ್ಮ್
ಏನೋ ಅಕ್ಕ ಜರ ಚಂದ ಅದಾಳ ಅಂತೇಳಿ ನೋಡ್ಕೊಂಡ್ ಕೂತೀನಿ.
ಹ್ಮ್ ಆಕ್ ಚಂದ ಅದಾಳ. ಯಾಕೆ ಇಲ್ಲೇನ್ ಹುಳ ಹತ್ತೇವ ನನಗ? ಯಾಕ ನನ್ ನೋಡಕ್ ಬರಲ್ಲ, ಅಕ್ಕನ ನೋಡವ್ರೆ ನೀವು? ಎದ್ ನಡಿಯೋ ಅಕ್ಕ ತಂಗಿ ಅಂತ ನೋಡ್, ಹೊಡೆಯವ್ರ ಬಾಳ ಮಂದಿ ಆಗಿದಾರ, ಎದ್ ನಡಿ.
ಹಿಂಗ್ಯಾಕ ಮಾಡ್ತೇವ ಮರ್ಯಾ ಕೂತ್ ಜರ ನೋಡಿದ್ರ.
ಏನ್ ನೋಡ್ತಿದಿ? ಅಕ್ಕಿನ ನೋಡಕಂತ ನಾ ಕಟ್ಕೊಂಡ್ ಬಂದೀನಿ ಇಲ್ಲಿ ಕಷ್ಟಪಟ್ಟ, ಬ್ಯಾರೆ ಊರಿಗೂ ಕೆಲಸ ಮಾಡ್ಕೊಂಡು ಬಂದ ನಾನು ಇಲ್ಲಿ. ಈಕಿದೊಂದ್ ಆದ್ರೆ ಇವಂದೊಂದ್ ಮಾತು ಚಾಲೋ ಆಯ್ತೇನು ಮನಿಗ್ ಬಂದ್ ಕೂಡ್ಲೇನ. ಎದ್ ನಡಿಯೋ, ಎಳತಿ ಆ ಕಾಲ್ಗೆಲ್ ತಗೊಲೆ ಈಗ.
ಏನ್ ಸಂಶಯ ಗಂಡಿದೇವ ಮರ್ಯ? ಏ ಮರ್ಯ ಇಲ್ಲೇ ಬಂದು.
ಈಕಿಗೆ ಸಲುವಾಗಿ ಸಾಕಾಗೈತಿ, ಮತ್ ನಿಂದೊಂದ್ ಒದರಾಡ್ಬೇಕೇನ? ನಡಿ ಎದ್ ನಡಿ, ಎಳತಿ ಆ ಕಾಲ್ಗೆಲ್ ತಗೊಲೆ.
ಏ ತಮ್ಮ ಕುಂದರ್ ನೀನು, ಯಾರೇನ್ ಮಾಡ್ತಾ ನಾನು ನೋಡ್ತೀನಿ. ಊರಾಗಿಲ್ಲಾರ ಸುಂದ್ರಿ ಕೊಬ್ಬಕ್ಕೆ ಅದಾಳ ನೋಡು. ಏನ್ ಕಟ್ಕೊಂಡ್ ಬಂದಾನ ಕಟ್ಕೊಂಡ್ ಬಂದಾನ, ಆಕಿನ ಬಗ್ಗೆ ಏನ್ ಮಾತಾಡ್ದೇನು ನೋಡು, ಕಿಲಿ ಕಿಲಿ ನಗುದೇನು. ಅಯ್ಯೇ ಕುಂದಿರ್ತ ಮನಿ ಆಕಿನ ಮಾರಿನ ನೋಡು, ಅವ ಏನ್ ಮಾಡ್ತಾನ ನಾನು ನೋಡ್ತೀನಿ.
ಕುಂದರ್ಸು, ಅವನೊಬ್ಬನ್ ಕುಂದರ್ಸು, ಇನ್ನೊಂದ್ ನಾಲ್ಕು ಮಂದಿ ಅದಾರ ಕರ್ಕೊಂಬ ಆಕಿನ ಪ್ರದರ್ಶನ ಕಿಟ್ಟೇನೆ ಇಲ್ಲಿ.
ಊರಾಗಿರೋ ಮಂದಿ ಎಲ್ಲಾ ಕರ್ಕೊಂಡ್ ಬಂದ್ ಕುಂದಿರ್ತೀನಿ ಮನಿ ಮುಂದೆ, ಅವ್ರು ನೋಡ್ಲಿ.
ನೀನಿಲ್ಲ ಒಬ್ಬೊಬ್ಬರು ಮತ್ ನನ್ನ ಕೈಯಾಗ ಏನೋ ಹಾಕಿರಿ ಈಗ.
ಬರೇ ಒಂದ ಒಂದ ಕೈಯಾಗದೀನಿ, ಹಂಗ ಅಲ್ಲ.
ಏನ್ ಕಿರಿಕಿರಿ ಹಚ್ಚಿಲೆ, ಒಂದ್ ಕೈಯಾಗ ಎರಡ್ ಕೈಯಾಗ ಅಂತೇಳಿ. ಬಾ ತೋರಿಸ್ತೀನಿ, ಇವತ್ ರಾತ್ರಿ ಐತ್ಲಿ ನಿಂದು. ಒಂದ್ ಕೈಯಾಗ ಇದೀನಿ, ಎರಡ್ ಕೈಯಾಗ ಇದೀನಿ, ತೋರಿಸ್ತೀನಿ ಬಾಲಿ ನಿಂದು.
4 ವರ್ಷ ಆತು.
ಬಾ ವಿನಿ, ಎದ್ ಬಾ, ಒಳಗ್ ಬನ್ನಿ.
ಅಯ್ಯ ಹೋಗಿ ಅವ ಹೋಗು, ಕರಿಯಾಕತ್ತ ನನ್ನ ಗಂಡ, ಹೋಗು.
ನೀವ್ ಹೊರಗ ಹೋಗಲ್ಲೇ ನೋಡ್ಕೊಂತ ಅವ್ರೇನ್ ಮಾಡ್ತಾರ.
ಏಯ್ ಒಳಗ್ ಬಂದ್ರೆ ಜಾರ್ಸಿ ಒದ್ದ ಬಿಡ್ತೀನಿ ಮಗನ, ಅವನೇನ್ ಕಳಿಸ್ತಿಲಿ?
ಏನಕ್ಕ ಇದು ಮಾವ್ ಎಟ್ಟ ಟೊಬ್ಬರ್ ಮಾಡ್ತಾನ ನಿನ್ ಮ್ಯಾಲ? ಏನ ಮಾವನ್ಯ ಹತ್ತಿನೆಟ್ಟಿಲ್ ಬಿಡು ಜರಾನು.
ಏನ್ ಕೇಳ್ತಿಯಪ್ಪ ನಂದು, ಅಲ್ಲಿ ಚೇರಕಲ್ಲ ಇಟ್ಟಂಗಿ ಬಿಟ್ಟು ಕೆಲಸ ಮಾಡಕ್ ಹೋದಾಗ ನನ್ನ ಗಂಡ ಒಬ್ನ ಬೆಳ್ಳ ಕಂಡ. ಆಕಿ ಪಿಸ್ರವ್ವ ನನ್ ಗಂಡ ನೋಡಿ ಹೂ ಅಂದ್ ಮದ್ವಿ ಮಾಡ್ಕೊಂಡ್ ಬಂದೇ ಬಿಡುದ.
ಅದಿರ್ಲಿ, ಮಾವನ ಹಂಗ್ಯಾಂಗ ಸೈಲ್ ಬಿಟ್ಟಿನಿ?
ಏಯ್ ಯಾವ ಯಾವ ಇನ್ನು ಅದೇ ಹೋಗಿ.
ಏನಂತಾನು ಮಾವ?
ನೀ ಏನ್ ಎದ್ದು ಬರ್ತೀಯ ಅಲ್ಲೇ ಕುಂದಿರ್ತೀಯ ವಟ ವಟ ಅನ್ಕೊಂತ?
ಹೋಗ್ ಕರ್ಕೊಂಡ್ ಹೋಗಿ ಆಕಿನ ಒಳಗಲ್ಲೇ ಕುಂದ್ರ ಒಬ್ನ ಆಕಿ ಜೋಡಿ.
ಆಯ್ತ್ ಕುಂದ್ರ ಅಲ್ಲೇ, ನನಗೇನಾಗೋದೈತಿ.
ಆದ್ರೂ ಬಾಳ ಮನ್ಸಿಗಾಗತ್ತಕ್ಕ ನನಗ ನಿಂದ ನೋಡಿ.
ಅಲ್ಲ ತಮ್ಮ, ನೀನ್ ರಂಸಾಕ್ ಬಂದ್ಯೋ ಏನ್ ಮಾರಿ ನೋಡಾಕ್ ಬಂದ್ಯೋ ಏನಿಲ್ಲ ಜಗಳ ಹಚ್ಚಿಡಾಕ್ ಬಂದ್ಯೋ? ನಿನ್ನ ಮಾತ್ ಕೇಳ ಏನ್ ಹುರ್ಲ್ ಹಾಕೋಬೇಕ?
ಅಲ್ಲ ನಾನ್ ನಿನ್ಗೆ ಅನ್ನೋದಾರ ಏನಂದಿನವಿ, ಏನು ಮಾತಾಡಿಲ್ಲ, ನೀ ಯಾಕೆ ಇಷ್ಟು ಸಿಟ್ಟು ಕೇಳಕತ್ತಿ?
ಏ ಏನ್ ಮಾಡಿದೆ ಆಕಿ ಒಳಗ್ ಕರ್ಕೊಂಡೋಗಿ ಚಲೋ ಮಾಡ್ಬಿಟ್ಟೆನ?
ಮತ್ ನಿಂದೊಂದ್ ಚಲೋ ಆಯ್ತ. ಏನದ
ಅಲ್ಲ ಯಾಕೆ ಹಿಂಗ್ ಆಕಿ?
ನನಗೇನು ಗೊತ್ತು ಮಾರಾಯ, ಸುಮ್ ಸುಮ್ನೆ ಅಳ್ಕೊತ ಹೊರಗ್ ಬಂದ್ರ ಅವಿ ಯಾಕೆ ಅಳಾಕತ್ತಿ ಹೇಳ ಸ್ವಲ್ಪ.
ಏನ ಕಬ್ರ ಹಾರಿವ ಮರ್ಯಾನಿ, ಹೊರಗಿಲ್ಲಿ ಮಂದಿ ಗಿಂದಿ ಕೂತಿರ್ತೇವಿ.
ನಿನ್ ಪಾದ ಜೆರಾಕ್ಸರ್ ಮಾಡಿಕೊಡ್ಲಿ, ಬರೀ ಇದ ಕೆಲ್ಸ ಇಲ್ಲೇ ನೀನು.
ಪಾಪ ಹುಡುಗಿನ ಕಣ್ಣಾಗ ನೀರ್ ತರ್ಸ್ದಿ
ನೀ ಏನ ಇಲ್ಲಿ ಮನಿಗ್ ತಂದು ಬಿಡಕ್ ಬಂದಿ, ಏನ್ ಜಗಳ ಹಚ್ಚಕ್ ಬಂದಿ? ಹೋಗಿಲ್ಲ ನೀ ಇನ್ನು?
ನೋಡಿ ನಂದ ಕಳ ತುರುಕಂತ.
ಹ್ಞೂ ಅಲ್ಲಾರ್ದ ಏನ್ ಮಾಡ್ತೈತಿ?
ಓ ಮಾರೇ ಆಕಿನ್ ಅವ್ನ್ ಬಿಡು, ಆಕಿ ಯಾಕೆ ಅಳಾಕತ್ತ ಹೇಳ.
ನನಗೇನ್ ಗೊತ್ತ ಅಮರ್ ಅವಿ, ನೀ ಯಾಕೆ ಅಳಾಕತ್ತಿ ಸ್ವಲ್ಪ ಹೇಳ ನನಗೆ. ಏನಾಯ್ತವಿ?
ನನ್ ಗಂಡ ಬೆಳ್ಳಗ ಚಂದದಾನಂತ ಹೇಳಿ ಕಟ್ಕೊಂಡ್ ಮಾಡ್ಕೊಂಡ್ ಬಂದ್ರ ಇದೇನ್ ಇದು ಪತ್ರಿ ಮನ್ಯಾಗ ತಂದ್ ಇಟ್ಟಿದ ನನ್ನ.
ಮತ್ತೆ
ಚಾ ಮಾಡ್ಕೊಳಕು ಗ್ಯಾಸ್ ಗತಿ ಇಲ್ಲ ಇಲ್ಲಿ.
ಹ್ಞೂ ತೆಳ್ಳಗ ಬೆಳಗ ಅದಿನಂತ ತಿಳ್ಕೊಂಡು ನಾನು ಅಮ್ಮ ನಿಮ್ಮ ಅಮ್ಮಗನ ಮಾಡಿದ್ದೆ ನೀ. ಅವೇ ಒಂದ್ ಮಾತು ಹೇಳ್ತೀನಿ ಕೇಳು, ಅವ್ರ ಹತ್ರ ಏನು ಇರಂಗಿಲ್ಲ, ಅವ್ರು ದೊಡ್ಡ ಶ್ರೀಮಂತರು ಇರ್ಬೋದು, ಆದ್ರ ಇದೇನ್ ತಗಡಿನ ಮನಿ ಐತಿಲ್ಲ ನಮ್ಮಂತ ರೈತರಿಗೆ ಇದ ಚಲೋ. ಏನ್ ಮಾಡ್ಲಿ, ಹೊಲ್ದಾಗ ಕೆಲಸ ಇಲ್ಲ ಅಂತಲ್ಲಿ ಆ ಕೆಲ್ಸಕ್ಕೆ ಹೋಗಿರ್ತೀವಿ, ಇಲ್ಲಿ ಬಂದಾಗ ಹೊಲ್ದಾಗ ಇತ್ತ ಮನ್ಯಾಗ ಇರ್ತೀವಿ, ಇದ ನಮ್ಗೆ ದೊಡ್ಡ ಬಿಲ್ಡಿಂಗ್.
ಅಯ್ಯಯ್ಯಯ್ಯಯ್ಯ, ಅಷ್ಟು ನೀ ತಿಳ್ದವಾಗಿದ್ದೆ ಅಂದ್ರೆ ಇದ್ದೊಬ್ಬಕಿ ಹೆಂಡ್ತಿನ್ ಬಿಟ್ಟು ಈಕಿನ ಯಾಕೆ ಕಟ್ಕೊಂಡ್ ಬರ್ತಿದ್ದಿ? ಈಕಿ ನೋಡಕಿ ಸುಬ್ಬಿ ಇವ ಬೆಳ್ಳಗದನಂತ ಹೇಳಂದೆ ಕಟ್ಕೊಂಡ್ ಓಡ್ ಬಂದವು.
ಈಕಿಗೆ ಸುಬ್ಬಿಗಿದ್ದೆ ಅನ್ಬೇಡ, ನೀ ಚಂದ ಇದ್ದೆ ಅಂದ್ರೆ ಆಕಿನ ಕಟ್ಕೊಂತಿದ್ದೆ ನಾನು.
ಸುಬ್ಬ ಸುಮ್ ಕುಂದರ್ ಸಾಕು.
ಒಂದ್ ದಿವ್ಸರ ಮನ್ಯಾಗ ಸಮಾಧಾನದಿಂದ ಮಾಡಿ ಹಾಕಿ ಗಂಡ ಬಂದ ನಾ ಕರಿಬೇಕು, ಊಟಕ್ಕೆ ಹಾಕ್ಬೇಕು.
ಈಕಿ ಬಂದಾಳೀಗ ಸಮಾಧಾನವಾಗಿ ಮಾಡಾಕ್ತಾಳ ನಿನ್ಗ.
ನೀ ಸ್ವಲ್ಪ ತಣ್ಣಗ ಮೂಲೆ ಕುಂತಂದ್ರೆ ಎಲ್ಲಾ ಮಾಡಿಸ್ತೀನಿ ಆಕಿ ಕೈಯಾಗ, ನಾ ನೋಡಂತೀನಿ ಮ್ಯಾಲೆ ಹೆಂಗ್ ಮಾಡ್ತಿಲ್ಲ ವಿನಿ?
ಇಲ್ಲ ಮಾಡ್ಸ್ ಮಾಡ್ಸು ಹೋಗವ.
ಇಲ್ಲ, ನಂಗ್ ನಮ್ಮ ಅವ್ವ ನೆನಪ್ ಬರತ್ತಾಳ, ನನಗ್ ಇಲ್ಲಿ ಜೀವ ಒಲ್ಲೆ ಅನ್ಸತೈತ್, ನಾ ಹೋಗ್ತೇನ.
ಅಲ್ಲವಿ ಬರೋದಾರ ಈಗ ಬಂದೇವಿ.
ಇಲ್ಲ, ನಾನು ಹೋಗ್ತೀನಿ.
ಹೋಲಿ ಬಿಡ್ರಿ, ಬಾಳ ಅಳಬ್ಯಾಡ್ರಿ, ಬಾಳ ಮೇಕಪ್
ಯಾಕ
ಅಲ್ಲ ಏಯ್, ನೀ ಏನ ಮುಟ್ಟಿ ಮುಟ್ಟಿ ಮಾತಾಡಿಸ್ತೀಯಲ್ಲ ಮಂದಿ ಹಂಡ್ರನ,
ಎಂತ ಹೆಂಡ್ರ ನಾವು ಕಣ್ಣಾಗ ನೀರ್ ತರ್ಸಿಲ್ಲ ಗೊತ್ತಾಗಲ್ಲ ನಿನಗ.
ಅದಕ್ಕೆ ಏನ್ ಮಾಡೋದೀಗ?
ಪಾಪ ಬಾಳ ಮನ್ಸಿಗತ್ತ, ಬಾಳ ಅಳಬ್ಯಾಡ್ರಿ.
ಹ್ಞೂ ನಿನಗ್ ಆಗ್ಲಾರ್ದ ಏನ್ ಮಾಡ್ತೈತಿ ನಡ್ಲಿ ಕಿಸ್ಮಂಗ್ರಿ ಅವನ ಅಕ್ಕ ತಂಗಿ ಅಕ್ಕ ತಂಗಿ ಅಂತ.
ಯಾವ ನೀವ್ ಬರ್ರಿ, ಬಸ್ ಅದ ಬರ್ರಿ, ಬಸ್ಸಿಗೆ ಹತ್ತಿಸಿ ನಿಮ್ಗೆ ಕಳಿಸ್ತಾನು.
ಏ ಅವಿ ಸುಮ್ನೆ, ಏಯ್ ಒಟ್ಟ ಲೇಕಿ ಅವ್ನು ನೋಡು, ನೀವ್ ಮ್ಯಾಲ ಅದ ನೋಡಿ.
ಅದೇ ಓ ಯಾರಕಿ? ಅಲ್ಲ, ಆಕಿ ಹೋಗಾಕ ಮುಂದಾಗ್ಯಾಳ, ಆಕಿ ಇಟ್ಕೊಂಡ್ ನೀ ಏನ್ ಮಾಡವದಿ?
6 ತಿಂಗಳು ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗಿತ್ಲಿ. ಅದ್ರಾಗ ನೀನು ವಟ ವಟ ಕೇಳಿ ಕೇಳಿ ರಗಡಾಗಿತ್ತು. ಅದಕ್ಕೆ ಊರಿಗೆ ಬಂದ್ರ ಒಂದ್ 4 ದಿವಸ ಈಕಿ ಜೊತೆ ಚಂದಾಗಿ ಮಾತಾಡ್ಬೇಕಂತ ಕರ್ಕೊಂಡ್ ಬಂದ್ರ ಇಲ್ಲೂ ಚಾಲು ಆಗೈತಿ ಅಲ್ಲಿ ನಿಂದು.
ನೋಡು, 4 ದಿನ ಚಂದಂಗಿರಾಕ್ ನೀನ್ ಇಟ್ಕೊಂಡ್ ಬಂದಾನವ. ಅಲ್ಲ, ಕಟ್ಕೊಂಡ್ ಬಂದಾನ
4 ದಿವಸ ಎಲ್ಲ ಆಕಿ ಚಂದಾಗಿದ್ದಾಳೆ ಅಂದ್ರೆ ಕಡೆತನ ಇಟ್ಕೊಂತೀನಿ.
ಗೊತ್ತೈತೆ.
ನಿನ್ನಂಗಾದ್ರೆ ಯಾಕೆ 4 ದಿವಸ ನಿಲ್ತಾಳಕಿ?
ಹೋಗ್ರಿ, ಏ ಕರ್ಕೊಂಡ್ ಹೋಗ್, ನಿಮ್ ಮನೆ ಕರ್ಕೊಂಡ್ ಹೋಗ್.
ಅವ್ನ್ ಕರ್ಕೊಂಡು ಹೋಗಕ ನಿಂತಾನ ಅವ, ಮ್ಯಾಲ ನಿಂತಾನ, ಮ್ಯಾಲ ಅದಾನವ. ನಡಿ ಓ ನಡಿ, ಅಕ್ಕ ತಂಗಿ ಅಂದ ಹೊಡ್ಕೊಂಡು ಹೋಗೋರ್ ಬಾಳ ಮಂದಿ ಆಗ್ಯಾರ, ನಡಿ.
ಇಬ್ರು ಕಟ್ಕೊಂಡ್ ಏನ್ ಮಾಡವ? ನೆಟ್ಟಗ ಒಬ್ರ ಜೊತೆ ಸಂಸಾರ ಮಾಡ.
ನಾ ಆಕಿ ಜೊತೆ ಇರ್ತೀನಿ, ನೀ ಒಬ್ಬ ಹೊಡ್ಕೊಂಡು ಹೋಗ್ತೇನ?
ನಾನು ಇವ
ಲೇ ನೋಡಾಕ್ ಹಿಂಗದೀನಿ, ಬಿಟ್ರೆ ಇನ್ನು 4 ಮಂದಿನ ಆಳ್ತೀನಿ ಲೇ. ಇಲ್ಲ ಈಗ ಎಲ್ಲ ಕೇಳಕತ್ತಿಲ್ಲ, ನಿಂಗೆ ಎದಕ್ ಬೇಕು? ಸುಮ್ ಹೋಗೋದ್ ಬಿಟ್ಟು. ನಮ್ ಗಂಡ ಹೆಂಡ್ರ ಜಗಳದಾವ್, ನಿನಗೆ ಎದಕ್ ಬೇಕ್ಲೇ?
ಇರ್ಲಿ, ನೆರಿ ಹೊರಿ ಹಾಕಾರ ಜರ ಹೆಲ್ಪ್ ಆಗ್ಬೇಕಂತ
ನಾ ಏನ್ ಸತ್ತಿಲ್ಲ, ಗಂಡಸದೀನಿ, ನಡೀನಿ ಇಲ್ಲಿಂದ.
ಪಾಪ ಕಣ್ಣಾಗ ನೀರ್ ತರಿಸಿದ ಹೆಣ್ಮಗಳದು ಬಾಳ ಮನ್ಸಿಗೆ ನನಗ.
ಯಪ್ಪ ಹೌದು, ಮಂದಿ ಹೆಂಡ್ರ ಬಗ್ಗೆ ಚಿಂತೆ ಮಾಡು ಮಂಗ್ಯಾನ ಮಕ್ಕಳ ಬಾಳ ಮಂದಿ ಆಗ್ಯಾರ, ನಡಿ
ಏನ್ ಸಮಸ್ಯೆ ಅದಾನೋ ಮರೆ ಅವನು.
ನಡಿ ನಡಿ, ಹಿಂಗ ಅಂದ ಕಳ್ಕೊಂಡ್ ಕುಂತೀನಿ ನಡಿ.
ನಾನು ನೋಡ್ತೀನಿ ಈಕಿನ್ ಜೋಡಿ ನೀ ಹೆಂಗ್ ಸಂಸಾರ ಮಾಡ್ತಿ ಅಂತ ಹೇಳಿ.
ಹೆಂಗ್ ಸಂಸಾರ ಮಾಡ್ತೀನಿ, ಅದೇನ್ ದೊಡ್ಡದೈತಿ, ಎಲ್ಲಾರು ಮಾಡೋಂಗ ಮಾಡ್ತೀನಿ. ಇಷ್ಟಕ್ಕೂ ನಿನ್ ಮನೆಗೆ ಮನ್ಯಾಗ ಕೂಡ್ಸಿಟ್ರ ಹೌದಲ್ಲ ಜಗಳ. ನಿನ್ಗೊಂದ್ ಮನಿ ಬೇರೆ ಮಾಡ್ತೀನಿ, ಆಕಿಗೊಂದ್ ಬೇರೆ ಮನಿ ಮಾಡ್ತೀನಿ. ಅವಾಗ ಆ ಮನಿಗೆ ಬಂದ್ ನೋಡಕ್ಕೆ ಅವಾಗ ನಾವ್ ಇಬ್ಬರ ಮನ್ಯಾಗ ಊಟ ಮಾಡುದು, ಇಬ್ರು ಕೂಡಿ ಆಕಿ ಬಾಯಾಗ ನಾ ತುರುಕ್ತೀನಿ ತುತ್ತು, ನನ್ನ ಬಾಯಾಗ ಆಕಿ ತುತ್ತು ತಿರುಗ್ತಾಳ. ನೀನ್ ನೋಡಕ್ ಬಂದಿರ್ತೀಯನ ಅಲ್ಲಿ?
ಅಲ್ಲ, ನಿನ್ನ ಹೆಣ ಹೆತ್ಲಿ ಹೌದಾ, ಆಕಿ ಮಾಡೋದ ನನಗ್ ಮಾಡಿದೆ ಇಷ್ಟೊತ್ತಿಗೆ ನಾಲ್ಕ್ ನಾಲ್ಕು ಮಕ್ಕಳ ಹಡಿತಿದ್ದೆಲ್ಲ ನಾನು.
ನಿನ್ನ ಬಾಯಿ ಸುದ್ದಿಲ್ಲ ಅಂತಾನೆ ಈಕಿನ ಕಟ್ಕೊಂಡೇನಿ. ನಿನ್ನ ವಟ ವಟ ಕಿರಿಕಿರಿಗೆ ಯಾವ ಗಂಡ ತಡ್ಕೊಂತಾನ್ಲೆ?
ಈಕಿ ಕಟ್ಕೊಂಬರ ನನ್ನ ಬಾಯಿ ಸುದ್ದಿಲ್ಲ ಹಂಗಾತ ನಿನಗೆ.
ನಿಂದ ಯಾವಾಗ ಸುದ್ದಿ ಇರ್ತೈತಿ? ಯಾವಾಗ ನೋಡ ವಡ ವಡನ ಅಂತಿರ್ತೀನಿ.
ಹೌದೌದು,
ಒಂದ್ 200 ರೂಪಾಯಿ 500 ರೂಪಾಯಿ ಇಟ್ಟಿರಿನ ನಮ್ಮ ಊರಿಗೆ ಹೋಗಕ್.
ಎದಕ್ಕವೇ ಊರಿಗೆ ಹೋಗಕ್ ರೊಕ್ಕ ಎದಕ್ ಬೇಕ? ನಿಮ್ಮಂತರ ಸಲುವಾಗಿ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ ಅವ್ರು ಸರ್ಕಾರದವ್ರು, ಹೋಗ್ರಿ. ಅಲ್ಲ ನಾನು ಎಂತ ಹುಚ್ಚ ನನ್ ಮಗ ಊರ್ ಏನಕತ್ತೀನಿ, ನೀ ಎದಕ್ಕೊಂತಿ ಈಗ?
ನಾ ಹೊಕ್ಕೇನ್ರಿ, ನಾವ್ ಅಲ್ಲಿ
ಸುಮ್ನಿರವಿ, ಒಂದ್ 2 ದಿವ್ಸ ಸುಮ್ನಿರಿ, ಎಲ್ಲ ಆರಾಮಾಗತ್ತೆ. ನನ್ ಮಾತ್ ಕೇಳವಿ, ಇದು ಹೊಲ ಐತಲ್ಲ ನಿನ್ಗೆ ಹಂಗ ಅನ್ಸತ್ತ. ಒಂದ್ 2 ದಿವ್ಸ ನೀ ಆರಾಮಿದ್ದೆ ಅಂತಂದ್ರ ತಾನ ಹೊಂದ್ಕೊಂಡ್ ಹೋಗ್ತಿ ವಾತಾವರಣ.
ನೀವ್ ಅಲ್ಲಿ ಹೇಳಿದ್ದ ಒಂದ್, ಇಲ್ಲಿ ಕರ್ಕೊಂಡ್ ಬಂದ್ಬೇಕ್, ನಾ ನೋಡಿದ್ದ ಒಂದ್.
ಇದ ನನ್ನ ಅರಮನಿ, ಏನ್ ಮಾಡ್ಲೇವಿ? ನೀ ಸಿಗ್ಲಿಲ್ಲ ಅಂತೇಳಿ ಏನಾರ ಸುಳ್ಳು ಹೇಳಿದೆ, ಈಗ ಸಿಕ್ಕಿಲ್ಲ.
ನಮ್ಮ ಅವ್ವನ್ ನೆನಪ್ ಬಾಳ್ ಬರಾಯ್ತ್, ನಾ ಹೊಕ್ಕನ್, ನಾ ಇಲ್ಲಿ ಇರುದಿಲ್ಲ.
ಆಯ್ತು, ಇನ್ನೊಂದ್ 2 ದಿವ್ಸ ಬಿಟ್ಟು ನಿಮ್ಮ ಅವನು ಇಲ್ಲೇ ಕರ್ಕೊಂಡ್ ಬರೋನು ಅಂತ. ಆಕಿಗೂ ಒಂದ್ ನೆಗಲ ಹಾಕೊಟ್ಟು ನೆಲ ನೆಗಲ ಹೊಡ್ಯಾಕ ಹಚ್ಚಿ ಬಿಡುನು ಹೊಲ್ದಾಗ.
ನನಗೂ ಹಿಂಗ ಹೇಳಿ ನಮ್ಮ ಮೌನ್ ಇಲ್ಲಿ ತಂದಿಟ್ಕೊಂಡ್ ಬಳಿಕ ದಗದ ರಗಡ್ ಹಚ್ಚಿದಕಿ ದಗದ ಮಾಡಿ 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 ನಮ್ಮ ಎದೆ ಹೊಡ್ಕೊಂಡು ಸತ್ತೋತು.
ನೀವು ಏನು ಹೊಲ್ದಾಗಿನ ಕೆಲಸ ಮಾಡ್ತಿದ್ದಾಳೆ ನಿಮ್ಮ ಅವ್ವ, ಮನಿದ್ ಕೆಲಸ ಬಿಟ್ರೆ ಏನೈತಿ? ನಿನಕ್ಕಿಂತ ದೊಡ್ಡ ಒಡವಡಿ ಆಕಿ. ಆಕಿ ಕೆಲಸ ಮಾಡಿ ಸಾಯ್ಲಿಲ್ಲ ನಿಮ್ಮ ಅವ್ವ, ಒದರಾಡಿ ಸತ್ತಳು. ನೀನ್ ಹಂಗ, ನೀನು ಹಂಗ ಸಾಯ್ತಿ ನೋಡು.
ನೀ ಮಾಡೋದ್ ನೋಡ್ ನೋಡ್ ಸತ್ತದು.
ನೀನು ಹಂಗ ಸಾಯ್ತಿ ನೋಡು. ಏನ್ ದೊಡ್ಡ ಹೊಲ್ದಾಗಿನ ಕೆಲಸ ಭಾರಿ ಇವ್ರಿಗೆ.
ಹೋಲ್ ಬಿಡಕ್ಕ, ನಂಗೆಲ್ಲ ತಿಳಿತದ. ಏನ್ ಮಾಡ್ದಕ್ಕ? ಇಲ್ಲ ಸಂಭಾಳ್ಸ್ಕೊ ಹೋಗ.
ಓಯ್ ಪಂಡ್ರಾಪುರ್ ಪಿಂಡ್ರಿಕೆ, ಏನ್ ಲೇ ನೀ ಏನ್ ತೆಕ್ಕೆ ಬಡಿಯಾಕತ್ತಿಯಲ್ಲ? ಒಟ್ ಮಂದಿ ಹೆಂಡ್ರ ಮುಟ್ಟತನ ನಿನ್ಗೆ ಸಮಾಧಾನ ಆಗಂಗಿಲ್ಲ ಏನ?
ಏನ್ ಬಿಡು ಮಾವ, ಇಷ್ಟ ನಾ ಹುಡುಕಾಡಿದ್ರು ಒಂದ್ ಕನ್ಯಾ ಸಿಗತ್ತಿಲ್ಲ ಅಂತದ್ರಾಗ ನಿನಗ ಎರಡೆರಡ್ ಸಿಕ್ಕಾವು. ಮತ್ ನೀ ಇಟ್ಟೆಲ್ಲಾ ಸಿಕ್ಕ್ರು ಸತಕ ಯಾಕೆ ಸುಮ್ಕುಂದ್ರಲ್ಲ? ಅಟ್ರಾಗ ಮೂಡಿ ಸಂತೋಷ ಪಡ್ಕೋತಿನ.
ಏನ್ ಸಂತೋಷ ಪಡ್ಕೋತೀವೋ ನಿಮ್ಮ ಅವನ ತಗೊಂಡು ಹಟ್ಟಿ ಬಿಡ್ಲಿ ಅನ್ನ ಮತ್ತ ಅಕ್ಕ ತಂಗಿ ಅಂತಾನ ಮತ್ತ ಮುಟ್ಟಿ ಸಮಾಧಾನ ಆಗ್ತಾನಂತ.
ಯಾಕ
ಸೊಮ್ಮ ನಡಿಲೆ, ಜಾಡ್ಸ್ ಒದ್ದೆ ನಡಿ. ಏ ನೀ ಏನ್ ಹಚ್ಚಿ ಸೊಮ್ ಕುಂತಂಗ್ ಕುಂತಂಗೆಲ್ಲ ಹಚ್ ಮಾಡಕತ್ತಿಯಲ್ಲ, ಮತ್ ಇಬ್ಬರು ಇಲ್ಲೇ ಉರ್ಲ ಹಾಕಿ ಸಾಯಿ ಹೊಡೆದ ನೋಡ ಮತ್ತ.
ಯಾಕೆ ಸಿಟ್ಟಿಗಾದೇವ್ ಮರ್ಯಾನಿ?
ಏ ಹೋಗ್ಲೇ ನಡಿ, ನಮ್ಮ ಗಂಡ ಹೇಳ್ರಿ.
ಪಾಪ ತಳ ತಳ ಅಂತೇಳಿ ನಾ ಜರ ರಂಬಸ್ಬೇಕಂತೀನಿ.
ಹಾ, ತಗೊಂಡು ಹೋಗ್ಲಿ ಸುಮ್ಮನೆ ರಮಸ್ಬೇಡ, ತಗೊಂಡು ಹೋಗಿ, ನನಗೂ ಸಾಕಾಗಿತ್ತು ಅದ್ರ ಸಲುವಾಗಿ. ಹೋಗು ಅಕ್ಕ ತಮ್ಮ ಅಂತ ನೋಡು.
ಯಾಕೋ ಹೋಗಂಗಿಲ್ಲ.
ನೋಡ್ರಿ ನೋಡ್ರಿ ನೋಡ್ರಿ, ಇವತ್ ಅವ್ರಿಗೂ ಕಳ್ಸ್ದಂಗ್ ನಾಳೆ ನಂಗೂ ಕಳ್ಸಾವ್ರ ನೀವ.
ನೀ ಏನ್ ಗಂಟು ಬಿದ್ರು ಮರ ಇಬ್ರು ಸೇರಿ ಹಂಗ್ಯಂಗ್ ಕಳ್ಸಾಕ ಮಾಡ್ಕೊಂಡ್ ಹೆಂಡ್ರಿ ನಿನ್ನೊಬ್ರು ಬಿಟ್ಟು ಕೊಡ್ತಾರೆ ಅಲ್ಲಿ.
ಮತ್ ಅನ್ನಾತಿರಲ್ರಿ ಈಗ.
ಮಾತಿನ ಮುಂದೆ ಬರ್ತಾವಲ್ಲ ಶೀಟ್ನ್ಯಾಗ ಮಾತ. ಇವ ನೋಡಿ ಯಾವಾಗ ಕಳ್ಸ್ಯಾನ ಯಾವಾಗ ಕರ್ಕೊಂಡ್ ಹೋಗೇನ ಅನ್ನೋ ನಿಂತಾನ ಮ್ಯಾಲೆ. ನಡಿ ನಡಿ,
ತೋ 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 ತೋ, ನನಗೂ ಲಗ್ನ ಆಗ್ಬೇಕು, ಹೆಂಡ್ರು ಕೂಡ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ರಗಡ ಕನಸ್ ಕಂಟಿದ್ದೆ. ಆದ್ರ ನೀನು ಸಂಸಾರ ನೋಡಿಗಿಸಿಂದಾಗ ನನ್ನ ಮದ್ವಿನೇ ಬ್ಯಾಡ ಅನ್ನಿಸ್ತ ಮರ.
ನೀ ಮದಿವಾಗವಲ್ಲ ಮಂದಿ ಹೆಂಡ್ರಿ ಮುಟ್ಟಿ ಸಮಾಧಾನ ಆಗವ್ ನೀ.
ಬ್ಯಾಡ ಮರ, ಮದ್ವಿನೇ ಬೇಡ.
ಇನ್ನೊಮ್ಮೆ ಏನಾರು ಹೊಳ್ಳಿ ಬಾ ಮಗನ, ಇಲ್ಲಿ ಕಾಲ ಮುರ್ತೀನಿ ನಿಂದ.
ವಾದ
ಹಾ, ನೀ ನಡಿ ಒಳಗ. ಅವ ಹೋದ ಮತ್ ನೀ ಏನ್ ನಿಂತಿ ಸುಮ್ನೆ, ನೀ ನಡಿವಿ, ನಡಿ ನಡಿ ಒಳಗ ನಡಿ.
ನನಗಾದ್ರ ಬೈತಿ, ಯಾಕೆ ಆದ್ರ ಅವೇ ಅಂತ ಚಂದ ಮಾತಾಡ್ಸ್ತಿಯಲ್ಲ.
ನೋಡವೇ, ಆಕಿಗೆ ಏನೂ ಗೊತ್ತಿಲ್ಲ, ಬರೋದ್ರ ಇವತ್ತು ಬಂದೈತಿ. ನಿನ್ ಒಂದ್ ಮಾತು ಹೇಳ, ನಿನ್ನ ಜೊತೆಗೆ ಚೆನ್ನಾಗಿ ಮಾತಾಡೋದ್ರೆ ಇಬ್ರು ಹೊಂದ್ಕೊಂಡು ಹೋಗ್ರಿ, ಆರಾಮಿರ್ರಿ. ನೀವು ಆರಾಮಿದ್ರೆ ಅಂದ್ರೆ ನೀವು ಹೇಳ್ದಂಗ ನಾ ಕೇಳ್ಕೊಂತಿರ್ತೀನಿ. ಮನ್ಯಾಗ ವಟ ವಟ ಪಿಟಿ ಪಿಟಿ ಬೇಡ ಆಗೈತಿ. ಇನ್ಮೇಲೆ ನೀವು ಇಬ್ರು ಹೊಂದ್ಕೊಂಡು ಆರಾಮ್ ಹೋಗ್ರಿ, ನಾನು ಚಂದಾಗಿರ್ತೀನಿ. ನೀವು ಹೆಂಗ್ ಹೇಳ್ತೀರ ಅಂತ ಕೇಳ್ಕೊ.
ಹಾ, ಈಗಷ್ಟು ಮಾತಾಡ್ತಿ, ಯಾಕೆ ಮನ್ಯಾಗ ಇರ್ತಿಯಲ್ಲ, ಮತ್ತ ಮುಂದಿನ ಸಲ ಇಟ್ಟಂಗಿ ಬಿಟ್ಟಿಗೆ ಹೋದಾಗ ನಿನ್ ಬುದ್ಧಿ ನೀ ತೋರ್ಸೋಣ.
ನಿಮ್ಮ ತಲೆಯಾಗ ಈ ಸಂಶಯ ಅನ್ನೋದು ಎಷ್ಟು ಜಲ್ದಿನ ಹೊಕ್ಕಿ ಬಿಡತ್ತಲ್ಲ. ಅಲ್ಲ, ನೀ ಚಂದ ಇಲ್ಲ ವಡ ವಡ ಮಾಡ್ತಿ ಅಂತ ಈಕಿನ್ ಕಟ್ಕೊಂಡ್ ಬಂದೆ. ಈಗ ನೋಡಿದ್ರೆ ಇಬ್ರದ ರಗಡಾಗೈತಿ. ನಿನ್ನ ಕಟ್ಕೊಂಡೆ 7 11 ಆಗಿತ್ತು, ಈಗ ಮತ್ ಈಕಿ ಬಂದಾಳ ಇದ ರಗಡಾಗೈತಿ. ಇನ್ನು ಮತ್ತೊಬ್ಬಕಿನ ಎಲ್ಲಿ ಕಟ್ಕೊಂಡ್ ಬರ್ಲಿ ಮಾರಾಯ, ನಿಮ್ಮಿಬ್ರು ಸಲುವಾಗಿ ಸಾಕು, ಇಲ್ಲಿಗೆ ಮುಗಿಸ್ಬಿಡ್ತೀನಿ. ನೀವು ಚಂದ ಇದ್ರಿ ಇನ್ಮೇಲೆ ನಾನು ಚಂದ ಇರ್ತೀನಿ, ಇಲ್ಲ ನಿಮ್ ಇಬ್ರನ್ನ ಬಿಟ್ಟು ನಾನೇ ಎಲ್ಲಾರು ಹೋಗಿ ಮಠಕ್ಕೆ ಸೇರ್ಕೊಂಡ್ಬಿಡ್ತೇನೆ ಅಂತ. ಕಿರಿಕಿರಿನ ಬೇಡ.
ರೀ, ಒಂದ ಮನ್ಯಾಗ ಇಬ್ರು ಹೆಂಗ?
ಅದೇನ್ ದೊಡ್ಡದೈತಿ ನೋಡಲ್ಲಿ, ಹೊಲ ಎಷ್ಟು ದೊಡ್ಡದೈತಿ. ಇನ್ನೊಂದು ಶೆಡ್ ಹೊಡಿತೀನಿ ಇಲ್ಲಿ ಅದ್ರಿಗೆ, ಈಕಿ ಇಲ್ಲಿರ್ತಾಳ, ನೀ ಅಲ್ಲಿರು, ಏನ್ ದೊಡ್ಡದೈತಿ.
ಹ್ಞೂ, ವರ್ಷಕ್ಕೊಂದ್ ಹೊಲ್ದಾಗ ಶೆಡ್ ಹೊಡ್ಕೊಂತ ಹೋಗಾಕತ್ತ.
ಈ ಸಂಶಯ ಅನ್ನೋದನ್ನ ನಿನ್ನ ಜೀವನ ನನ್ನ ಜೀವನ ಹಾಳು ಮಾಡಕತ್ತೈತಿವಿ. ಇನ್ಮೇಲಾರ ಚಂದ ಇರು. ನೀ ಹೊಂದ್ಕೊಂಡು ಹೋದೆ ಅಂತಂದ್ರ ನಂದು ಯಾರನ್ನ ಹಿಡಿಯವ್ರದಾರ ನಾನು ಈ ಊರಾಗ. ಈ ಕಡೆ ಹೊಳ್ಳಿದ್ರ ನೀ, ಈ ಕಡೆ ಹೊಳ್ಳಿದ್ರ ಈಕಿ, ನಾನ ಊರಿಗೆ ಮಹಾರಾಜ ಊರಿಗೆ.
ಇನ್ ಮುಂದ್ ನಿಮ್ ಕೈಯ ಬಾಯಿ ಸುದ್ದಿರ್ಬೇಕ,
ಈ ಸುದ್ದಿ ಇರ್ಬೇಕಂದ್ರ ಏನ್ ಮಾಡ್ಬೇಕು?
ಬ್ಯಾರೆ ಯಾವ್ದ್ ಹೆಣ್ಣನ್ನು ಕಣ್ಣೆತ್ತಿ ನೋಡಂಗಿಲ್ಲ.
ಇಷ್ಟ ಹೌದಲ್ಲ, ನೀವು ಚಂದ ಇದ್ರೆ ಸಾಕು, ಇನ್ನೊಬ್ರನ್ನ ಯಾಕೆ ನೋಡಕ್ ಹೋಗ್ಲಿ ನಾನು.
ಹಾ,
ನೀವು ಚಂದ ಇರಲ್ಲ ಅಂತೇಳಿ ಇದು ಮಾಡಿದೆ.
ಅಲ್ಲ, 10 ವರ್ಷ ಆತ್ ನನ್ ಕಟ್ಕೊಂಡು, ಇನ್ನು ಹೆಂಗ್ ಚಂದ ನೋಡ್ಕೊಂಡ ನಮ್ಮನ್ನ?
ನೀ ಬಾಯ್ ಮಾಡ್ಲಾರ ಸುದ್ದಿ ಇದ್ದಿದ್ರೆ ಎಲ್ಲಾ ಚಂದ ಇರ್ತಿತ್ತು.
ಅದ್ ಹೆಂಗ?
ಅದ ಹೆಂಗ ನಡ್ರಿ ಒಳಗ್ ತೋರಿಸ್ತೀನಿ ಹೆಂಗ ಅಂತೇಳಿ ಇಬ್ಬರಿಗೂ. ನಡ್ರಿ ನಡ್ರಿ ಒಳಗ್ ನಡ್ರಿ, ಮೊದಲು ಒಳಗ್ ನಡ್ರಿ, ಒಳಗ್ ನಡ್ರಿ.
ಇಲ್ಲ
ಬಾ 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 ಶಿವ ಶಿವ ಯಪ್ಪ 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 ಯಪ್ಪ. ಅಂದ್ರೆ ಬರ್ರಿ ಬಾ ಬಾ.
ನಿಮ್ ಬಗ್ಗೆ ಏನ ತಿಳ್ಕೊಂಡಿದ್ದೆನ, ನೀವ್ ಗುಂಡಾಗ ಬಂಗಾರ ನೋಡ್ರಿ.
ಇಷ್ಟ ಮೊದಲು ಮಾಡಿದ್ದೆ ಅಂತಂದ್ರ ಪಾಪ ಇದ್ಯಾಕ ಕಟ್ಕೊಂಡು ಇಲ್ಲಿ ಬಿಸಿಲಾಗ ಬರ್ತಾ ಕರ್ಕೊಂಡ್ ಬರ್ತಿದ್ನಿ ಇದನ್ನ. ಮತ್ ನಿನಗೆ ಹೆಂಗ ಅನಿಸ್ತವಿ?
ನಾ ಬಂದ್ ಬರೋಣ ಎದಿ ಹೊಡ್ಕೊಂಡ್ ಬಾಳ ತಪ್ಪ ಮಾಡೀನ್ರಿ. ನಿಮ್ ತಪ್ಪ ತಿಳ್ಕೊಂಡು ಬಾಳ ತಪ್ಪ ಮಾಡೀನ್ರಿ ನಾ.
ಅವೇ ನಿನಗೊಂದ್ ಮಾತು ಹೇಳ, ಈ ಸಂಸಾರ ಅಂದ್ಮೇಲೆ ಹೊಂದ್ಕೊಂಡು ಹೋಗ್ಬೇಕು. ಮನ್ಯಾಗ ಹೆಂಡತಿ ಗಂಡ ಬ್ಯಾಸರಾಗಿ ಬಂದಾಗ ಪ್ರೀತಿಯಿಂದ ಗಂಡನ್ ನೋಡ್ಕೊಂಡು ಮಾಡಿ ಇದ್ರಂತಂದ್ರ ಗಂಡುಗಳು ಸುದ್ದಿರ್ತಾರೆ. ಇನ್ಮೇಲೆ ಬರೀ ನಿಮಗ್ ಅಷ್ಟ ತಂಪದಲ್ಲ, ನಾವು ಗಂಡಸರು ಚಂದ ಇರ್ಬೇಕು. ಒಟ್ನಾಗ ಏನವಿ ಸಂಸಾರ ಅಂದ್ಮೇಲೆ ಗಂಡ ಹೆಂಡತಿ ಹೊಂದ್ಕೊಂಡು ಹೋಗ್ಬೇಕು. ಹೊಂದಿಕಿರ್ಲಿಲ್ಲ ಹಿಂಗ ಗಂಡ ನೀನ್ ಬಿಡೋದು ಈಕಿನ ಮದುವೆ ಆಗೋದು, ಆಕಿನ್ ಬಿಡೋದು ಮತ್ತೊಬ್ಬಕಿನ ಮದುವೆ ಆಗೋದು, ಇದಾಗ್ತಾವ ನೋಡು. ಸಂಸಾರ ಅಂದ್ಮೇಲೆ ಹೊಂದ್ಕೊಂಡು ಹೋಗ್ಬೇಕು. ಇನ್ಮೇಲೆ ಅದ್ರ ಚಂದಾಗಿ ಹೊಂದ್ಕೊಂಡು ಹೋಗ್ರಿ, ಗಂಡುಗಳನ್ನ ಚಂದಾಗಿ ನೋಡ್ಕೊಂಡು ಹೋಗ್ರಿ, ಆಯ್ತಾ? ನೋಡ್
ರೀ, ಈಗ ಹಿಂಗ ಚಂದ ನಮ್ ಜೋಡಿ ಮಾತಾಡಿ ಮತ್ ಮುಂದಿನ ಸಲ ಇಟ್ಟಂಗ್ ಬಿಟ್ಟಂಗ್ ಹೋದಾಗ ಇನ್ನೊಬ್ಬಾಕಿ ಯಾವ್ಯಾಕಿರ ಚಂದ ಅದಾಳಂತೆ ಕಟ್ಕೊಂಡ್ ಬಂದ್.
ಯಪ್ಪ, ನಿಮಗಿಂತ ಚಂದ ಮತ್ತಾರು ಸಿಗ್ತಾರ ನನಗೆ? ಸಾಕ್, ಇದು ಇಬ್ಬರ ಮೇಲೆ ಮುಗಿಸ್ಬಿಡ್ತೀನಿ. ಒಟ್ನ್ಯಾಗ ಸಂಸಾರದಾಗ ಹೊಂದ್ಕೊಂಡು ಹೋಗೋದು ಮುಖ್ಯ ಅಷ್ಟೈತಿ. ನನಗ್ ನೀವು, ನಿಮಗ ನಾನು ಹೊಂದ್ಕೊಂಡು ಹೋಗೋಣ. ಇನ್ ಮ್ಯಾಲೆ ಈ ಇಬ್ಬರು ಹೆಂಡ್ರ ಮುದ್ದಿನ ಗಂಡ ನಾನ ಇವತ್ತ.
ನೀ ನೀರ ಬಿಟ್ಟರ ಬೆಳಿ ಉಳಿಯತೈತಿ,
ಬಿಡ್ತಾನಾಳ.
ನೀ ನೀರ ಬಿಟ್ಟರ ಬೆಳಿ ಉಳಿಯತೈತಿ.
ಬೆಳೆ ಉಳ್ಸಾಕ್ ನಾ ಅದನ್ನ ಕಾಳಜಿ ಮಾಡ್ಬೇಡ ನೀ.